ಎಲ್ಲ ವಿದ್ಯಾರ್ಥಿಗಳಿಗೆ ಕನ್ನಡ ಆ್ಯಕ್ಟಿವ್ ಟೀಚರ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಬೇಸಿಕ್ ಇಂಗ್ಲೀಷ್ ವರ್ಡ್ಸ್ ಮೀನಿಂಗ್ ಇನ್ ಕನ್ನಡ ನಾವು ದಿನನಿತ್ಯ ಉಪಯೋಗಿಸ್ತಕ್ಕಂತಹ ಇಂಗ್ಲೀಷ್ ಪದಗಳನ್ನು ಕನ್ನಡದಲ್ಲಿ ಅರ್ಥವನ್ನು ತಿಳಿದುಕೊಳ್ಳೋಣ ಆ್ಯಕ್ಟ್ ಎ ಸಿ ಟಿ ಆ್ಯಕ್ಟ್ ಅಂದರೆ ವರ್ತಿಸು ಆ್ಯಕ್ಚುಲಿ ಎ ಸಿ ಟಿ ಯು ಎ ಡಬಲ್ ಎಲ್ ವೈ ಆ್ಯಕ್ಚುಲಿ ಅಂದರೆ ವಾಸ್ತವವಾಗಿ ಆ್ಯಡ್ ಎ ಡಬಲ್ ಡಿ ಆ್ಯಡ್ ಅಂದರೆ ಸೇರಿಸು ಆಫ್ಟರ್ ಎಫ್ ಟಿ ಇ ಆರ್ ಆಫ್ಟರ್ ಅಂದರೆ ನಂತರ ಏಜ್ ಎ ಇ ಏಜ್ ಅಂದರೆ ವಯಸ್ಸು ಎಗೋ ಎ ಜಿ ಒ एगो अंदर हिंदे एयर एयर अंदर गाड़ी आल एबल आल आलो एल आलो अंदर सह आल एलबू ए वाई एस आलवेज अंदर ూ ఎం ఏఎం ఎం అందరే నను అమోంగ్ ఏఎం ఓఎన్ జి అమోంగ్ అందరే నడ అన్ ఏన్ ఎన్ అందరే ఒండ్ ఏన్ డి అండ్ అందరే ಮತ್ತು ಅಂತರೆ ಅಂತಾರೆ ಆ್ಯನಿಮಲ್ ಎನ್ ಐ ಎಮ್ ಎ ಎಲ್ ಆ್ಯನಿಮಲ್ ಅಂದರೆ ಪ್ರಾಣಿ ಅನಾದರ್ ಎನ್ ಓ ಟಿ ಎಚ್ ಇ ಆರ್ ಅನಾದರ್ ಅಂದರೆ ಇನ್ನೊಂದು ಆನ್ಸರ್ ಎ ಎನ್ ಎಸ್ ಡಬ್ಲ್ಯೂ ಇ ಆರ್ ಆನ್ಸರ್ ಅಂದರೆ ಉತ್ತರ एरिया ए आर्ई एरिया अरे प्रदेश आस्क ए एस के बैक् अरे हे हिंदे बॉल चंड बिकॉज़ ಬಿಇಎ ಸಿ ಎ ಯು ಎಸ್ ಇ ಬಿಕಾಸ್ ಅಂದರೆ ಏಕೆಂದರೆ ಬಿಕಂ ಬಿಇ ಸಿ ಒ ಎಂಇಿಕಮ್ ಅಂದರೆ ಆಗಲು ಬೆಡ್ ಬಿ ಇ ಡಿ ಬೆಡ್ ಅಂದರೆ ಹಾಸಿಗೆ ಬಿಇನ್ ಬಿ ಡಬ್ಲ್ ಇ ಎನ್ ಬಿಇನ್ ಅಂದರೆ ಆಗಿತ್ತು ಬಿಫೋರ್ ಬಿ ಇ ಎಫ್ ಒ ಆರ್ ಇ ಬಿ ಫೋರ್ ಅಂದರೆ ಮೊದಲು ಬೆಸ್ಟ್ ಬಿ ಇ ಎಸ್ ಟಿ ಬೆಸ್ಟ್ ಅಂದರೆ ಅತ್ಯುತ್ತಮ ಬೆಟರ್ ಬಿ ಇ ಡಬಲ್ ಟಿ ಇ ಆರ್ ಬೆಟರ್ ಅಂದರೆ ಉತ್ತಮ ಬಿಟ್ವೀನ್ अंदरे नडुवे बिग बीआईजी बिग अंदरे दौड बर्ड बीआईआरडी बर्ड अंदरे पक्षी ब्लैक ब्लैक अंदरे कप्पू बॉय बी ओव बॉय अरे हुड़गोटी बोट अरे दोनी बउडी बीओी वाय बउडी अरे देह बुक्लो के बुक् पुस्तक बोत बी ओ टी एच बोथ अरेडू बॉटम बी ओबल टी ओ एम बॉटम के बॉक्स बी ओएक्स बॉक्स अरे पट्टी बी यूएसव ब्यूजी अरे निरत बट टी बट अरे ए डबल काल करे आर आर्वय क्यारी, क्यारी अंदर वहरी कार, कार अंदरे कारू केर् आर् आरके सेटर्म टी सेंटर अरे केंद्र सिटी सी सिटी अरे नगर क्लास एबल क्लास अरे वर्ग ಚೈಲ್ಡ್ ಸಿ ಎಚ್ ಐ ಎಲ್ ಡಿ ಚೈಲ್ಡ್ ಅಂದರೆ ಮಗು ಚಿಲ್ಡ್ರನ್ ಸಿ ಎಚ್ ಐ ಎಲ್ ಡಿ ಆರ್ ಇ ಎನ್ ಚಿಲ್ಡ್ರನ್ ಅಂದರೆ ಮಕ್ಕಳು ಕ್ಲಿಯರ್ ಸಿ ಎಲ್ ಇ ಎ ಆರ್ ಕ್ಲಿಯರ್ ಅಂದರೆ ಸ್ಪಷ್ಟ ಕ್ಲೋಸ್ सीएलओ क्लोज अरे मुझु कोलडल अरे सीता कंट्री R Y, कंट्री अरे देश देश कामन सीओडबल एम ओ एन कॉमन सामान्य कामन अरे साम क्रियेटर्टी क्रियेट अरे रच क्रॉआरबल क्रॉस अंदर फड क्राय सी आर्व क्राय अंदर फल कट ಸಿ ಯು ಟಿ ಕಟ್ ಅಂದರೆ ಕತ್ತರಿಸು ಡಾರ್ಕ್ ಡಿ ಎ ಆರ್ ಕೆ ಡಾರ್ಕ್ ಅಂದರೆ ಕತ್ತಲೆ ಡೇ ಡಿ ಎ ವೈ ಡೇ ಅಂದರೆ ದಿನ ಡಿಸೈಡ್ ಡಿ ಇ ಸಿ ಐ ಡಿ ಇ ಡಿಸೈಡ್ ಅಂದರೆ ನಿರ್ಧರಿಸು ಡೀಪ್ ಡಿ ಡಬಲ್ ಇ ಪಿ ಡೀಪ್ ಅಂದರೆ ಆಳ ಡಿಡ್ ಐ ಡಿ ಡಿಡ್ ಅಂದರೆ ಮಾಡಿದ ಡು ಒ ಡು ಅಂದರೆ ಮಾಡು ಈಚ್ ಇ ಎ ಸಿ ಎಚ್ ಇಚ್ ಅಂದರೆ ಪ್ರತಿಯೊಂದು ಎಗ್ ಇ ಡಬಲ್ ಜಿ ಎಗ್ ಅಂದರೆ ಮೊಟ್ಟೆ ಅರ್ತ್ ಇ ಎ ಆರ್ ಟಿ ಎಚ್ ಅರ್ತ್ ಅಂದರೆ ಪೃಥ್ವಿ ಇಷ್ಟ್ ಇ ಎ ಎಸ್ ಟಿ ಇಷ್ಟ್ ಅಂದರೆ ಪೂರ್ವ ಇ ಎ ಎಸ್ ವೈ ಇಜಿ ಅಂದರೆ ಸರಳ ಡಜ್ ಡಿ ಒ ಇ ಎಸ್ ಡಜ್ ಅಂದರೆ ಮಾಡುತ್ತದೆ ಡಾಗ್ ಡಿ ಒ ಜಿ ಡಾಗ್ ಅಂದರೆ ನಾಯ್ ಡೌನ್ ಡಿ ಒ ಡಬ್ಲ್ಯೂ ಎನ್ ಡೌನ್ ಅಂದರೆ ಕೆಳಗೆ ಡ್ರೀಮ್ ಡಿ ಆರ್ ಇ ಎ ಎಮ್ ಡ್ರೀಮ್ ಅಂದರೆ ಕನಸು ಡ್ರಾಯ್ ಡಿ ಆರ್ ವೈ ಡ್ರಾಯ್ ಅಂದರೆ ಒಣಗಿದ ಏಟ್ ಸಾರಿ ಇಟ್ ಇ ಎ ಟಿ ಇಟ್ ಅಂದರೆ ತಿನ್ನು ಏಟ್ ಇ ಐ ಜಿ ಎಚ್ ಟಿ ಏಟ್ ಅಂದರೆ ಎಂಟು ಏಟಿ ಇ ಐ ಜಿ ಎಚ್ ಟಿ ವೈ ಎಲ್ ಟಿ ಅಂದರೆ ಎಂಬತ್ತು ಯೌರಿ ಇ ವಿ ಇ ಆರ್ ವೈ ಯೌರಿ ಅಂದರೆ ಪ್ರತಿಯೊಂದು ಎಕ್ಸಾಂಪಲ್ ಇ ಎಕ್ಸ್ ಎ ಎ ಎಂ ಪಿ ಎಲ್ ಇ ಎಕ್ಸಾಂಪಲ್ ಅಂದರೆ ಉದಾಹರಣೆ ಐ ಇ ವೈ ಇ ಐ ಅಂದರೆ ಕಣ್ಣು फेस् एफ अरे मुख फैमिली एफ एम आई एल वाई फैमिली अंदर अरे फार एफ ए आर फार अंदर दूर फार्म एफ ए आर एम फार्म अंदर कृषि ಫಾಸ್ಟ್ ಎಫ್ ಎ ಎಸ್ ಟಿ ಫಾಸ್ಟ್ ಅಂದರೆ ವೇಗವಾಗಿ ಫಾದರ್ ಎಫ್ ಎ ಟಿ ಎಚ್ ಇ ಆರ್ ಫಾದರ್ ಅಂದರೆ ತಂದೆ ಫ್ರೀ ಎಫ್ ಆರ್ ಡಬಲ್ ಇ ಫ್ರೀ ಅಂದರೆ ಉಚಿತ ಫೀಟ್ ಎಫ್ ಡಬಲ್ ಇ ಟಿ ಫೀಟ್ ಅಂದರೆ ಅಡಿ ಫ್ಯೂ ಎಫ್ ಇ ಡಬ್ಲ್ಯೂ लू एफ इील क्षेत्र फिफ्टी एफ ई एफ टी वै फिफ्टी अंदर फायर एफ फायर अंदर अग्नि फस्ट एफ एस टी ఫస్ట్ అందరే ప్రథమ ఫిష్ ఎఫ్ఐఎస్ ఎచ్ ఫిష్ అందరే మీను ఫైవ్ ఎఫ్ఐ వి ఫైవ్ అందరే ఐదు ఫ్లై ఎఫ్ఎల్ వై ఫ్లై అందరే ఆరు ఫలో ಎಫ್ ಒ ಡಬಲ್ ಎಲ್ ಡಬ್ಲ್ಯೂ ಫಾಲೋ ಅಂದರೆ ಅನುಸರಿಸು ಫುಡ್ ಎಫ್ ಡಬಲ್ ಒ ಡಿ ಫುಡ್ ಅಂದರೆ ಆಹಾರ್ ಫಾರ್ ಎಫ್ ಎ ಆರ್ ಫಾರ್ ಅಂದರೆ ದೂರ